ಇದೆಯಾ?
ನನ್ಗಿಷ್ಟ ಹುಡುಗಿ ಕಂಡ್ರೆ.
ನಿನ್ನ ನಿನ್ನ ಹೆಸರೇನಾ? ನಿನ್ನ ಹೆಸರೇನು ಹೇಳು.
ನಾನು ವಿಜಯ್ ಕುಮಾರ್ ಅಂತ.
ವಿಜಯ್ ಕುಮಾರ್ ಅಂತನಾ?
ಅತ್ತೆ ಮಗಳೇ ಆಗ್ಬೇಕು, ನನ್ ಇಷ್ಟ ಇತ್ತು, ಎರಡು ದಿನ ಬಂದೆ ಅಷ್ಟೇ.
ಅಲ್ಲ, ಎರಡು ದಿನ ಅಂತ ಬಂದು ಈ ಥರ ತೊಂದರೆ ಕೊಡ್ತಿಲ್ಲ, ಸಾಕ ನೀನು?
ಹೋಯ್ತೀನಿ ನಾನು.
ಏನು ಬೇಕು?
ಮೊನ್ನೆ ಮೊನ್ನೆ ಕರ್ಕೊಂಡು ಹೋಗ್ಬೇಕು ಅಂತಾನೆ ಬಂದಿದ್ದೆ, ತಪ್ಪಿಸ್ಕೊಬಿಟ್ಲು.
ಹಾಂ ಹಾಂ.
ನಾನು ಹೊಂಟೋಗ್ತೀನಿ, ತೊಂದರೆ ಅಂತೂ ಕೊಡಲ್ಲ.
ಏಯ್
ನಮ್ಮ ಅತ್ತೆ ಮಗಳು ಕೆಟ್ಟ ಹೆಸರು ತಗೊಳಲ್ಲ.
ಸೌಂಡ್ ಕಮ್ಮಿ ಹಾಕು. ಹ್ಞೂ ಹಾಂ.
ನಾನು ಹೊರಡ್ತೀನಿ, ಆದಷ್ಟು ಬೇಗ ಹೊರಡ್ತೀನಿ, ನಾನು ತೊಂದರೆ ಕೊಡಲ್ಲ.
ಏನು ಬೇಕು ನಿನ್ಗ?
ನನಗೆ ಎಣ್ಣೆ ಬೇಕು, ಬೀಡಿ ಬೇಕು.
ಎಣ್ಣೆ ಬೇಕಾ? ಹಾಂ. ತಂದು ಕೊಟ್ರೆ ತಿನ್ಕೊ ಕುಡ್ಕೊ ಹೊಟ್ಟೋದಯ್ಯ?
ಹ್ಮ್ ನಾನು ಹೋಯ್ತೀನಿ, ಮತ್ತೆ ಬರಲ್ಲ.
ನೀನು ಪುನಃ ಬರಲ್ವಾ?
ನಾನು ಬರಲ್ಲ, ತೊಂದರೆ ಕೊಡಲ್ಲ, ನಾನು ಮಾತು ಕೊಡ್ತೀನಿ.
ಬಂದು ತೊಂದರೆ ಕೊಟ್ರ? ಮಾತು ಕೊಟ್ಟಯ್ಯ, ಇನ್ನು ಬರಲ್ವಾ ಇನ್ನು?
ಹ್ಞೂ, ಬರಲ್ಲ ನಾನು.
ಹಾಂ
ನಾನು ಅವಾಗಲೇ ಕದಿಬೇಕು ಅಂತ ಇದೆ, ಆಗಿಲ್ಲ.
ಹಾಂ
ನೀನು ಎಳಕು ಕರ್ಕೊಂಡು ಬಂದಿದ್ಯಾ, ನನ್ ಕದಿಯಕ್ಕೆ ಸಾಧ್ಯನೇ ಇಲ್ಲ ಇನ್ನು.
ಹಾಂ ಹಾಂ.
ನಾನು ಹೊರಡ್ತೀನಿ.
ಸರಿ, ಹೊರಡು.
ಮೊನ್ನೆ ತಕೊಂಡ್ಬೇಕು ಅಂತಾನೆ ಇದ್ದೆ, ಏನಾರು ಯಾರು ತಲಾರು ಹುಡುಗಿ ಕರ್ಕತೀನಿ ಅಂತ.
ಹಾಂ ಹ್ಞೂ
ನನ್ಗಾಗಿಲ್ಲ, ಗೊತ್ತಿಲ್ಲ ಅವ್ರ ಮನೆ ದೇವರು.
ಹ್ಞೂ
ನಾನು ಹೊರಡ್ತೀನಿ ಆದಷ್ಟು ಬೇಗ,
ಹ್ಞೂ. ಸರಿ, ಇವತ್ತೇ ತಂದು ಕೊಡ್ತಾರೆ, ತಿನ್ಕೊ ತಿನ್ಕೊಂಡು ಕುಡ್ಕೊಂಡು ಹೊಟ್ಟೋಗು.
ನನ್ಗಿರಕ್ಕಾಯ್ತದ. ಹೋಯ್ತೀನಿ ಹೋಯ್ತೀನಿ.
ಹೋದಯ್ಯ? ಊಟ ಗೀಟ ಏನು ಬೇಡವಾ?
ಊಟ ನನಗೆ ಬಿರಿಯಾನಿ ಕೊಡ್ಸ್ರು ಸಾಕು.
ಬಿರಿಯಾನಿ ಬೇಕಾ?
ಹ್ಮ್ ಕ್ವಾಟ್ರು ಒಂದು ಬೇಕು,
ಬಿರಿಯಾನಿ ಕ್ವಾರ್ಟರ್ ಎಷ್ಟು ಬೇಕು? ಒಂದಾ? ಬೀಡಿ?
ಬೀಡಿ ಒಂದಾದ್ರು ಸಾಕು.
ಬೀಡಿ ಒಂದಾದ್ರೆ ಸಾಕಾ? ಸರಿ, ಎಲ್ಲ ತರಿಸ್ಕೊಡ್ತೀನಿ, ತಿನ್ಕೊಂಡು ಹೊಟ್ಟೋಗು.
ಹೋಯ್ತೀನಿ.
ಹಾಂ, ಹೊರಡಿಸಲಿ. ನಿನ್ನ ಹೆಸ್ರೇನು ಹೇಳು. ಏನು ನಿನ್ನ ಹೆಸರು? ಮಾತಾಡು.
ಪದೇ ಪದೇ ಹೇಳ್ತಾನೆ ಇರ್ಬೇಕ, ನಾನು ಹೇಳಿದ್ದೀನಲ್ಲ ಮಾತು.
ಯಾವ ನಾನು ಎಣ್ಣೆ ಹೇಳ್ದ, ನಾ ಮರ್ತು ಗ್ಯಾಪ್ ತೆಗಿದ್ದೀನ, ಮರ್ತು ಬಿಟ್ಟಿಕೊಂಡು ಹೇಳು, ಏನು ಹೆಸರು?
ನನ್ನ ಹೆಸರು ವಿಜಯ್ ಕುಮಾರ್ ಅಂತ.
ವಿಜಯ್ ಕುಮಾರ್ ಅಂತನಾ? ಇನ್ನೊಳು ತೊಂದರೆ ಕೊಡಬಾರ್ದು ಇನ್ನು.
ನಾನು ಕೊಡಲ್ಲ ಅಂತಾನೆ ಹೇಳಿರೋದು ನಿನ್ನೆ.
ಉಣ್ಕೊಂಡು ಎಲ್ಲ ಕುಡ್ಕೊಂಡು ನೀನು ಸಮಾಧಾನವಾಗಿ ಅವಳು ಮೈ ಬಿಟ್ಬಿಟ್ಟು ಹೊಟ್ಟೋಗ್ಬಿಡ್ಬೇಕು. ಪಾಪ ಅವಳು ಗೈಕ ತಿನ್ನವಳು, ಅವಳಿಗೆ ಏನು ತೊಂದರೆ ಆಗಬಾರ್ದು ಮುಂದೆ, ಗೊತ್ತಾಯ್ತಾ? ಏನು ಊಟ ಮಾಡ್ಕೊ ಹೊಟ್ಟೋದಯ್ಯಾ?
ಹೋಯ್ತೀನಿ ನಾನು.
ಹಾಂ, ಕೊಡಪ್ಪ.
ಸರಿ ಕೂತ್ಕ, ಸರಿ ಕೂತ್ಕೊಂಡು ಊಟ ಮಾಡು. ಕೊಡು, ಪಕ್ಕ ಕೊಡು, ಮುಂದಕ್ಕೆ ಮುಡ್ಗು. ಮಧ್ಯೆ ತಳು, ಮಧ್ಯೆ ತಳು ಬಿದ್ಕೊಂಡದು. ಹಾಂ, ಮಾಡು, ಊಟ ಮಾಡು. ಹಾಕ ಹಾಕ ಕುಡ್ಕೊಂಡು ಊಟ ಮಾಡ್ಕೊಂಡು ಸಮ ಸಮಾಧಾನವಾಗಿ ಸಂತೋಷವಾಗಿ ಹೊರ್ಟೋಗಪ್ಪ. ಇನ್ನು ತೊಂದರೆ ಕೊಡಬೇಡ ಇನ್ನು. ಪಾಪ ಅವನು ಸುಮಾರು ದಿನದಿಂದ ಎಲ್ಲ ಥರದಲ್ಲೂ ಅನುಭವಿಸಾನ. ಮುಂದೆ ಅವನಿಗೇನು ತೊಂದರೆ ಆಗಬಾರ್ದು. ಮನೇಲಿ ಮಕ್ಳಿಗಾಗಲಿ, ಅವ್ನ ಹೆಂಡ್ತಿಗಾಗಲಿ, ಅವನಿಗಾಗಲಿ ಯಾರಿಗೂ ತೊಂದರೆ ಆಗಬಾರ್ದು ಇನ್ನು. ಮಾತಾಡಿ, ಏನಾರು ಮಾತಾಡಿಯ.
ನನ್ನ ಜೊತೆಲೇ ಇದ್ದದವರು.
ಹಾಂ, ಹ್ಞೂ, ನೋಡು, ಜೊತೆಲೇ ಇದ್ಕೊಂಡು ಹಿಂಗೆ ಬೈದೆ ಎಲ್ಲ ಸಾಕಾದ ನೀನು. ಮಾಡು, ಊಟ ಮಾಡ್ಕೊ. ನೀರಿನ ಬಾಟ್ಲು. ಮಾಡು, ಊಟ ಮಾಡು, ಸಮಾಧಾನವಾಗಿ ಊಟ ಮಾಡ್ಕೊ.
ಈ ಕಡೆಯಿಂದ ಬರೋದು ಬಿಡ, ಬರೀ ನೀರು.
ಹ್ಞೂ, ಹುಲ್ಲಳ್ಳಿಯಿಂದ
ಈ ಕಡೆ ಇತ್ತ ಹೋಗೋದು, ಈ ಕಡೆಗೆ ಬರೋದು.
ಈ ಕಡೆ ಕೊಯ್ತಾ ಇರೋದು.
ಆಗಲೇ ಬಂದು ಅದು ಸಿಕ್ಕಿಲ್ಲ, ಪಲಾವ್ ಸಿಕ್ಕಿಲ್ಲ ಅದು.
ಹ್ಞೂ. ಮತ್ತು ಇನ್ನೆಲ್ಲಿ ತಂದರು?
ಅಲ್ಲೇ ನಂಜನಗೂಡಲ್ಲಿ ಹುಡುಕಿ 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 ಸಾಕಾಗೋಯ್ತು.
ಗೊತ್ತಿಲ್ಲ ಪಾಪ ನಿಮಗೆ.
ಇಲ್ಲ, ಅಲ್ಲಿ ಆಮೇಲೆ ಅಲ್ಲೋದೆ ಮುಸ್ಲಿಮವರು ಅವರೆಲ್ಲ ಅಲ್ಲೋದ್ಮೇಲೆ ಸಿಕ್ತು.
ಹಾಂ ಹಾಂ ಹಾಂ.
ಇಲ್ಲಿ ಜಾತ್ರೆ ಯಾವಾಗ ಮಾಡೋದು ಗೊತ್ತಾದ್ರೆ?
ನಮ್ಮದು ಮಾರ್ಚ್ ತಿಂಗಳಲ್ಲಿ.
ಮಾರ್ಚಲ್ಲಿ ದೊಡ್ಡ ಜನ ಮಸ್ತ್ ಸೇರ್ಬಿಡ್ತಾರೆ ಅನ್ನೋದು. ಹಾಂ, ಇಲ್ಲಿ ಊರಿಂದ ಮಾಡ್ಕೊಬರೋದ, ಇಲ್ಲೇ ಮಾಡೋದು.
ಸಾಕಾ?
ಹ್ಮ್
ಇಲ್ಲಿ ಬೀಡಿ ಕೊಟ್ಬಿಡಪ್ಪ.
ಹ್ಮ್ ಹ್ಮ್ ಹ್ಮ್.
ಬೆಂಕಿ ಪಟ್ಟು
ಹೊಸ
ಕಸ್ಕೊ ನೀನೇ, ಅದು ಕಸ್ಕೊಡ್ಬೇಕವನು.
ಹೊಸ್ಲಿ ಬಿಡಿ,
ಕಸ್ಕೊ ಸೈ ನೀನೇ.
ಹೊಸ್ಲಿ ಬಿಡಿ. ಅವನು ಯಾವಕ್ಕೋ ಬರ್ತಾನೆ.
ಹ್ಞೂ.
ಬೋಳಿ ಮಗನೇ, ಹಸ ಗಾಂಡು.
ಸ್ವಲ್ಪ
ಹ್ಮ್ ಹ್ಮ್ ಹ್ಮ್
ಕಚ್ಕೊ ನೀನು, ಹಂಗಾದ್ರೆ ಹತ್ತಿದ ಅದು.
ಹ್ಮ್ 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 ಹ್ಮ್.
ಹೋಗ್ರಪ್ಪ. ಸರಿ.
ಆಯ್ತಾ? ಸಮಾಧಾನ ಆಯ್ತಾ? ಮಾತಾಡು. ಸಮಾಧಾನ ಆಯ್ತಾ?
ಹೋಯ್ತಾ ಇದ್ದೀನಿ ನಾನು.
ಎತ್ಕ ಕಲ್ಲು ಎತ್ಕ, ಎಲ್ಲಿ ಕೊಟ್ಟೋದೆ ನೀನು? ಅಷ್ಟು ಸುಲಭ ಬಿಟ್ಬಿಟ್ಟನ ಸ್ವಾಮಿ. ಅಲ್ಲಿ ಪಾದದ ಹತ್ರಕ್ಕೆ ಬಾ ನೀನು. ಎತ್ಕ ಕಲ್ಲ, ಕಲ್ಲು ಎತ್ಕೊಂಡು ಸ್ವಾಮಿ ಮುಂದಕ್ಕೆ ಬಾ ನೀನು. ಬಾಸ ಕೊಡ್ದೆ ಅಷ್ಟು ಸುಲಭ ಕಳಿಸ್ಬಿಟ್ಟ ನಿನ್ನ.
ಇದು ಎತ್ಕೋಬೇಕಾ?
ಹಾಂ, ಕಲ್ಲು ಎತ್ಕೊ ಬಾ. ಎತ್ತಿ ತಲೆ ಮ್ಯಾಕ್ ಮುಡ್ಗೋ ಬಾ. ನಡಿ, ಒಂದು ಸುತ್ತ ಬರೋಗು ಮಟನ ಜೊತೆಲಿ ಹೋಗು. ಕೆಳಗೆ ಕೂತ್ಕೋ. ಸ್ವಾಮಿ ಸಾಕ್ಷಿಯಾಗಲು ಬರಲ್ವ ಇನ್ನು? ಹೇಳು.
ಯಾವುದೇ ಕಾರಣಕ್ಕೂ ಬರಲ್ಲ.
ಸಿದ್ದಪ್ಪಾಜಿ ಸಾಕ್ಷಿಯಾಗಲು ಬರಲ್ಲ,
ಸಿದ್ದಪ್ಪಾಜಿ ಸಾಕ್ಷಿ ಆಗ್ಲೂ ಬರಲ್ಲ, ಮಂಟೆ ಸಾಕ್ಷಿ ಸ್ವಾಮಿ ಆಗ್ಲೂ ಬರಲ್ಲ, ರಾಜಪ್ಪಾಜಿ ಸಾಕ್ಷಿ ಆಗ್ಲೂ ಬರಲ್ಲ, ದೊಡ್ಡಪ್ಪಾಜಿ ಸಾಕ್ಷಿ ಆಗ್ಲೂ ಬರಲ್ಲ, ಯಾವಾಗ್ಲೂ ಬರಲ್ಲ.
ಮಂಟಸ್ವಾಮಿ ಸಾಕ್ಷಿಯಾಗಲು ಬರಲ್ಲ, ರಾಚಪ್ಪಾಜಿ ಸಾಕ್ಷಿಯಾಗಲು ಬರಲ್ಲ, ದೊಡ್ಡಂತಾಯಿ ಸಾಕ್ಷಿಯಾಗಲು ಬರಲ್ಲ. ಇನ್ನು ಉಂಟೈತೀನಿ.
ಇನ್ನೂ ತೊಂದರೆ ಕೊಡಲ್ಲ ಅವ್ರಿಗೆ.
ತೊಂದರೆ ಕೊಟ್ರೆ ಏನು ಮಾಡಲಿ?
ತೊಂದರೆ ಕೊಟ್ರೆ ನೀ ಸೀಸಾ ಕೊಡು.
ಕೊಡ್ಲೆ?
ಕೊಡು.
ಹ್ಞೂ, ಹೊರಡಿ ಸಲಿ.
ಹ್ಮ್. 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 ಹ್ಮ್.
ಹಾಂ,
ಹ್ಮ್.
ಬೈ ಬೈ.